ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ಓದಿನ ಸಂತೋಷ ಎಂಬ ವಿಷಯವನ್ನು ಕುರಿತು ತಿಳಿದುಕೊಳ್ಳೋಣ. ಅಕ್ಷರ ಜ್ಞಾನವಿರುವ ಪ್ರತಿಯೊಬ್ಬನಿಗೂ ಓದು ಒಂದು ಸಹಜ ಕ್ರಿಯೆ. ಓದಿಲ್ಲದಿದ್ದರೆ ಏನೋ ಕಳೆದುಕೊಂಡ ಅನುಭವ. ದೇಹಕ್ಕೆ ಆಹಾರ ಎಷ್ಟು ಅವಶ್ಯಕವೋ ಬುದ್ಧಿಗೆ ಓದು ಅಷ್ಟೇ ಮುಖ್ಯ. ಓದುವುದರಲ್ಲಿ ಕೆಲವರಾದರೂ ಸುಖ ಕಾಣುತ್ತಾರೆ. ಸುಖ ಕೊಡುವ ಓದು ಎಂದರೆ ಮನಸ್ಸಿಗೆ ಸುಖ ಕೊಡುವ ಓದು. ಇನ್ನೊಂದು ಕಾರಣದ ಜೊತೆಗೆ ತಳುಕು ಹಾಕಿಕೊಂಡಿರುವ ಓದು ಸುಖವನ್ನು ಕೊಡುವುದಿಲ್ಲ. ಪಾಠಕ್ಕಾಗಿ ಓದುವುದು, ಪರೀಕ್ಷೆಗಾಗಿ ಓದುವುದು, ಯಾವುದೇ ಒಂದು ಅಧಿಕೃತ ಕೆಲಸಕ್ಕಾಗಿ ಓದುವುದು, ಓದಿಗಾಗಿ ಓದುವುದು ಇವೆಲ್ಲ ಓದಿನ ಸುಖದ ಅನುಭವ ಕೊಡುವುದಿಲ್ಲ. ಓದನ್ನು ಹವ್ಯಾಸವಾಗಿ ಉಳ್ಳವರು ಮಾತ್ರ ಈ ಸುಖವನ್ನು ಕಾಣಬಹುದು. ಓದು ಬರಹ ಶಿಕ್ಷಣಕ್ಕೆ ಪರ್ಯಾಯ ಪದ ಸಮುಚ್ಚಯ. ಶಿಕ್ಷಣದ ಅರ್ಥ ವಿಸ್ತಾರ ಸಾಗರಕ್ಕೆ ಸಮಾನವಾದುದು. ಓದು ಇಲ್ಲದ ಶಿಕ್ಷಣ ಹಾಗೂ ಬರಹ ಇಲ್ಲದ ಶಿಕ್ಷಣ ತನ್ನ ಅರ್ಥವನ್ನು ಕಳೆದುಕೊಳ್ಳುತ್ತದೆ. ಓದು ಬರಹ ಮಾನವ ಜೀವನದಲ್ಲಿ ನಿರಂತರ ನಡೆಯುವ ಸಹಜ ಕ್ರಿಯೆ. ಮಹಾನ್ ದಾರ್ಶನಿಕರು, ಸಂತರು, ವಿಜ್ಞಾನಿಗಳು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಅದ್ಭುತ ಪಾಂಡಿತ್ಯ ಸಾಧಿಸಿದ್ದರೂ ಕೂಡ ನಾವಿನ್ನೂ ಕಲಿಯುವುದು ಬಹಳಷ್ಟಿದೆ. ಅಂದರೆ ಓದು, ಓದಿನಿಂದ ಶಿಕ್ಷಣ. ವಿದ್ಯಾರ್ಥಿ ಮಿತ್ರರಲ್ಲಿ ಮತ್ತು ಶಿಕ್ಷಕರಲ್ಲಿ ಕೂಡ ಓದುವ ಹವ್ಯಾಸ ಕಡಿಮೆಯಾಗುತ್ತಿದೆ. ವಿದ್ಯಾರ್ಥಿಗಳು ಕ್ಲಾಸ್ ರೂಮ್ ಪಾಠಗಳಿಗೆ ಸೀಮಿತಗೊಳ್ಳುತ್ತಿದ್ದಾರೆ. ಪೂರಕ ಗ್ರಂಥಗಳ ಪಠಣ ಇಲ್ಲವೇ ಇಲ್ಲ. ಪೂರಕ ಗ್ರಂಥಗಳ ಬಗ್ಗೆ ಸರಿಯಾದ ಮಾಹಿತಿಯನ್ನು ಶಿಕ್ಷಕವೃಂದ ತಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸುವುದಿಲ್ಲ. ಅದೂ ಅಲ್ಲದೆ ವಿದ್ಯಾರ್ಥಿಗಳಲ್ಲಿ ಪಠ್ಯಪುಸ್ತಕ ಮತ್ತು ಪೂರಕ ಗ್ರಂಥಗಳಿಗೆ ಹಣವಿರುವುದಿಲ್ಲ. ಆದರೆ ಗೈಡ್ ಇತ್ಯಾದಿಗಳಿಗೆ ಧಾರಾಳವಾಗಿ ಹಣ ಚೆಲ್ಲುತ್ತಾರೆ. ಇನ್ನೂ ಒಂದು ಮುಖ್ಯ ಕಾರಣವೆಂದರೆ ಕಾಲೇಜುಗಳಲ್ಲಿ ಗ್ರಂಥಾಲಯಗಳಿದ್ದರೂ ಕೂಡ ಅವುಗಳಿಗೆ ಹಣಕಾಸಿನ ಯಥಾರ್ಥ ನೆರವು ಸಿಗದೆ ಬಳಲುತ್ತಿದೆ. ಶಿಕ್ಷಕರು ನಾಳಿನ ಪ್ರಜೆಗಳನ್ನು ತಯಾರಿಸುವ ಕಮ್ಮಟಗಾರರು. ಆದರೆ ಅವರ ಜ್ಞಾನ ತಾವು ಕಲಿತಿದ್ದಷ್ಟಕ್ಕೆ ಸೀಮಿತಗೊಂಡು ಪಠ್ಯಪುಸ್ತಕ ಹಾಗೂ ತಾವು ಕಲಿಯುವಾಗ ತಯಾರಿಸಿಟ್ಟುಕೊಂಡ ಟಿಪ್ಪಣಿಗಳಿಗೆ ಸೀಮಿತಗೊಂಡಿದೆ. ಇದಕ್ಕೆ ಅಪವಾದಗಳು ಇರಬಹುದು. ಆದರೆ ಹೆಚ್ಚಿನ ಶಿಕ್ಷಕರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿಯ ಹೊಸ ಹೊಸ ಆವಿಷ್ಕಾರಗಳಿಗೆ ಕಣ್ಮುಚ್ಚಿ ಕುಳಿತಿರುತ್ತಾರೆ. ಅಂದರೆ ಇದರ ಸಾರಾಂಶವಿಷ್ಟೇ: ಶಿಕ್ಷಕ ಮೊದಲು ಹೆಚ್ಚಿನ ಅಭ್ಯಾಸ ಮಾಡಿ ವಿದ್ಯಾರ್ಥಿಗಳಿಗೆ ಅದನ್ನು ಹಂಚಬೇಕು. ಹೊಸ ವಿಷಯಗಳಿಗೆ ವಿದ್ಯಾರ್ಥಿಗಳನ್ನು ಪರಿಚಯಿಸಬೇಕು. ಅದರಲ್ಲಿ ಕುತೂಹಲ ಕೆರಳಿಸಬೇಕು. ಪ್ರತಿಯೊಬ್ಬ ಶಿಕ್ಷಕ ತನ್ನ ಶಿಷ್ಯರ ಏಳಿಗೆಯನ್ನು ಹಾರೈಸಬೇಕು.
ಓದಿನಲ್ಲಿ ಮನರಂಜನೆಯ ಧಾರೆ ಇದೆ. ಕೆಲವರಿಗೆ ಓದಿನ ಉದ್ಯೋಗವಿರಬಹುದು, ಇನ್ನು ಕೆಲವರಿಗೆ ಅದು ಹವ್ಯಾಸವಾಗಿರಬಹುದು. ಆದರೆ ಓದಿನಿಂದ ಸುಖ ಪಡುವವರು ಕೆಲವೇ ಕೆಲವರು. ಲೇಖಕರ ಆಯ್ಕೆ, ಪುಸ್ತಕಗಳ ಆಯ್ಕೆ, ಓದಿಗೆ ಅಗತ್ಯವಾದ ಪರಿಸರ ಇವು ಸುಖವನ್ನು ಹೆಚ್ಚಿಸುತ್ತವೆ. ಕೆಲವೊಮ್ಮೆ ಓದುತ್ತಾ ಓದುತ್ತಾ ಓದುಗ ಕನಸು ಕಾಣಬಹುದು. ಆ ಕನಸುಗಳ ಈಡೇರಿಕೆಗೆ ಪ್ರಯತ್ನ ಪಡುವುದರಲ್ಲಿಯೂ ಅವನು ಸುಖ ಕಾಣಬಹುದು. ಓದು ಹೀಗೆ ಪ್ರತ್ಯಕ್ಷ ಸುಖವನ್ನು, ಪರೋಕ್ಷ ಸುಖವನ್ನು ಕೊಡುತ್ತದೆ. ಭೌತಿಕವಾದ ಎಷ್ಟೋ ಸುಖಗಳು ಕ್ಷಣಿಕವಾದವು. ಓದಿನ ಸುಖವೊಂದೇ ನಿತ್ಯವಾದದ್ದು. ಮಿಕ್ಕ ಸುಖಗಳಿಗೆ ನಾವು ಹಲವರನ್ನು ಅವಲಂಬಿಸಬೇಕಾಗಿರುತ್ತದೆ. ಓದಿನ ಸುಖಕ್ಕೆ ಮಾತ್ರ ಯಾರ ಹಂಗೂ ಇಲ್ಲ. ಓದು ಒಂದು ಕಲೆ. ಆ ಕಲೆಯನ್ನು ಬಲ್ಲವರು ಮಾತ್ರ ಸುಖ ಸಂಪಾದಿಸಬಹುದು. ಏನನ್ನು ಓದಬೇಕು, ಎಷ್ಟನ್ನು ಓದಬೇಕು, ಹೇಗೆ ಓದಬೇಕು ಎಂಬುದು ಈ ಕಲೆಯ ಸೂತ್ರಗಳು. ಇದು ಕಲಿತು ಬರುವಂಥದ್ದಲ್ಲ, ಅನುಭವ ಮಾತ್ರ ಇದನ್ನು ಹೇಳಿಕೊಡುತ್ತದೆ. ಶ್ರೇಷ್ಠ ಪ್ರಬಂಧಕಾರ ಫ್ರಾನ್ಸಿಸ್ ಬೇಕನ್ ಓದು ಮನುಷ್ಯನನ್ನು ಸಂಪೂರ್ಣ ಮಾನವನನ್ನಾಗಿ ಮಾಡುತ್ತದೆ ಎಂದು ಹೇಳಿದಾಗ ಓದುವಿಕೆಯಲ್ಲಿ ಎಂಥ ಅಗಾಧ ಶಕ್ತಿ ಅಡಗಿದೆ ಎಂಬುದು ವೇದ್ಯವಾಗುತ್ತದೆ. ಅಂದರೆ ನಿರಂತರ ಓದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ವ್ಯಕ್ತಿತ್ವವನ್ನು ರೂಪಿಸುತ್ತದೆ ಮತ್ತು ಪ್ರಜ್ಞಾವಂತ ಪ್ರಜೆಯನ್ನಾಗಿ ಮಾಡುತ್ತದೆ. ಪ್ರಜ್ಞಾವಂತ ಪ್ರಜೆ ಮಾತ್ರ ಪ್ರಜಾಪ್ರಭುತ್ವವನ್ನು ರಕ್ಷಿಸಬಲ್ಲ. ಪ್ರಜಾಪ್ರಭುತ್ವದ ಅಳಿವು ಉಳಿವು ಪ್ರಜೆಗಳಿಗೆ ಸೇರಿದ್ದು. ದೇಶದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬ ನಾಗರಿಕನೂ ತನ್ನ ಸೇವೆ ಸಲ್ಲಿಸುತ್ತಾನೆ. ಓದುವ ಅಭ್ಯಾಸ ಚಿಕ್ಕಂದಿನಿಂದಲೇ ಆಗಬೇಕು. ನಿವೃತ್ತರಾದ ಮೇಲೆ ಓದಿಕೊಂಡರಾಯಿತು ಎಂಬ ಧೋರಣೆ ಸರಿಯಲ್ಲ. ಚಿಕ್ಕವರಿದ್ದಾಗಲೇ ಓದುವ ಅಭ್ಯಾಸವಾದರೆ ನಮ್ಮ ಜ್ಞಾನ ಬೆಳೆಯುತ್ತಾ ಹೋಗುತ್ತದೆ. ಪುಸ್ತಕಗಳು ಸನ್ಮಿತ್ರರಂತೆ ನಮ್ಮನ್ನು ಸನ್ಮಾರ್ಗದಲ್ಲಿ ಒಯ್ಯಬೇಕು. ಆಗಲೇ ನಮಗೆ ಆನಂದ, ಸಂತೋಷ ದೊರಕುವುದು. ಹೀಗೆ ಓದಿನ ಸಂತೋಷವನ್ನು ಕುರಿತು ಹಲವಾರು ವಿಷಯಗಳನ್ನು ಈ ವಿಷಯವು ನಮಗೆ ಕಲ್ಪಿಸಿಕೊಡುತ್ತದೆ.